ಬೆಂಗಳೂರು, ಸೆಪ್ಟೆಂಬರ್ 10, 2024. ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಆಚರಣೆ ಸಂದರ್ಭದಲ್ಲಿ ಡಾಕ್ಟರ್ ಅಗರ್ವಾಲ್ಸ್ ಹಾಸ್ಪಿಟಲ್ ಇಂದು ಜೀವನವನ್ನು ಬದಲಾಯಿಸಬಹುದಾದ ನೇತ್ರದಾನದ ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಒಂದು ವಾಕ್ಥಾನ್ ಅನ್ನು ಆಯೋಜಿಸಿತ್ತು. ರಾಜಾಜಿನಗರ ಅರಬಿಂದೋ ಶಾಲೆಯ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ವೈದ್ಯರು ಮತ್ತು ಸಿಬ್ಬಂದಿಯೊಂದಿಗೆ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಮುದಾಯವನ್ನು ತಮ್ಮ ಕಣ್ಣುಗಳನ್ನು ದಾನ ಮಾಡಲು ಮತ್ತು ಅಗತ್ಯ ಇರುವವರಿಗೆ ಅಮೂಲ್ಯವಾದ ದೃಷ್ಟಿಯ ಉಡುಗೊರೆಯನ್ನು ಒದಗಿಸಲು ಪ್ರೋತ್ಸಾಹಿಸಿದರು. ಈ ಕಾರ್ಯಕ್ರಮವು ತಪ್ಪು ಕಲ್ಪನೆಗಳನ್ನು ತೊಡೆದುಹಾಕಲು ಮತ್ತು ವ್ಯಕ್ತಿಗಳು ತಮ್ಮ ಕಣ್ಣುಗಳನ್ನು ದಾನ ಮಾಡುವುದನ್ನು ತಡೆಯುವ ಅಡೆತಡೆಗಳನ್ನು ಪರಿಹರಿಸಲು ಪ್ರಯತ್ನಿಸಿತ್ತು. ವಿದ್ಯಾರ್ಥಿಗಳು ನೇತ್ರದಾನವನ್ನು ಉತ್ತೇಜಿಸುವ ಈ ಉದಾತ್ತ ಉದ್ದೇಶಕ್ಕಾಗಿ ಅವರ ಬದ್ಧತೆಯ ಸಂಕೇತವಾದ ಶಕ್ತಿಯುತ ಸಂದೇಶಗಳನ್ನು ಹೊಂದಿರುವ ಫಲಕಗಳನ್ನು ಹಿಡಿದಿದ್ದರು. ಬೆಂಗಳೂರು, ಸೆಪ್ಟೆಂಬರ್. ಬೆಂಗಳೂರು ಕೇಂದ್ರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎಆರ್ ಸಪ್ತಗಿರಿಗೌಡ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯದ ಜಂಟಿ ನಿರ್ದೇಶಕಿಯಾದ ವೈದ್ಯಕೀಯ ಡಾಕ್ಟರ್ ರಜನಿ ಎಂ ರಜನಿ ಚಾಲನೆ ನೀಡಿದರು. ಎಆರ್ ಸಪ್ತಗಿರಿಗೌಡ ಅವರು ಈ ಉಪಕ್ರಮದ ಮಹತ್ವವನ್ನು ಒತ್ತಿ ಹೇಳುತ್ತಾ, ಡಾಕ್ಟರ್ ಅಗರ್ವಾಲ್ಸ್ ಕಣ್ಣಿನ ಆಸ್ಪತ್ರೆಯ ಈ ಉದಾತ್ತ ಪ್ರಯತ್ನದ ಭಾಗವಾಗಿರುವುದು ನಿಜವಾಗಿಯೂ ಗೌರವವಾಗಿದೆ. ನೇತ್ರದಾನವು ದೃಷ್ಟಿಯು ಅಮೂಲ್ಯ ಉಡುಗೊರೆಯನ್ನು ನೀಡುವ ಮೂಲಕ ಜೀವನವನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿರುವ ಒಂದು ಉದಾತ್ತವಾದ ಕ್ರಿಯೆಯಾಗಿದೆ. ವಿಶೇಷವಾಗಿ ಅರಬಿಂದೋ ಶಾಲೆಯ ಸಹಯೋಗದೊಂದಿಗೆ ನಡೆದ ಆಸ್ಪತ್ರೆಯ ಪ್ರಯತ್ನಗಳು ಉತ್ತಮ ದೃಷ್ಟಿಯ ಆರೋಗ್ಯವನ್ನು ಹೊಂದಿರುವ ಸಮಾಜವನ್ನು ನಿರ್ಮಿಸುವ ಹಂಚಿಕೊಂಡ ಜವಾಬ್ದಾರಿಯನ್ನು ಪ್ರದರ್ಶಿಸುತ್ತದೆ.
ಆ ಒಂದು ಕಾನ್ಸೆಪ್ಟ್ ಇಂದ ನಾವು ಹೊರಗಡೆ ಬರಬೇಕು. ಹಿರಿಯರೆಲ್ಲ ಅದನ್ನು ತೋರಿಸ್ತಕ್ಕಂತ ಈ ಒಂದು ಮಾರ್ಗದರ್ಶನವನ್ನ ಮಾಡಿ ಮುಂದಕ್ಕೆ ನಮ್ಮ ಜನ ಇದರಿಂದ ಒಳ್ಳೇದಾಗುತ್ತೆ ಅನ್ನೋ ರೀತಿ ನಮ್ಮ ತೋರಿಸ್ಕೊಟ್ರೆ ಆಗ ನಮ್ಮ ಸಮಾಜ ಬದಲಾಗುತ್ತೆ ಅಂತ ನನ್ನ ಅನಿಸಿಕೆ.
ಅಲ್ಲೇ ಕೂಡ ಆತ್ಮ ಬೇರೆ, ಶರೀರ ಬೇರೆ ಅಂತ ಅಂತಾರೆ.
ಹೌದು, ಎರಡು ಅಂತಾರೆ. ಅವ್ರಿಗೆ ಏನ್ ಬೇಕೋ ಅದನ್ನ ತಗೊಂಡ್ಬಿಡ್ತಾರೆ ಜನ. ಅದಕ್ಕೆ ದೊಡ್ಡವರು ಒಂದ್ ನಾಲ್ಕು ಜನ ಆತರ ಮಾಡಿದಾಗ ಏನಾಗುತ್ತೆ, ಮಿಕ್ಕಿದವರು ಫಾಲೋ ಮಾಡ್ಲಿಕ್ಕೆ ಸರಿ ಹೋಗ್ತದೆ.
We can actually help for four patients. So depending on ಯಾವ ಲೇಯರಲ್ಲಿ ಅಫೆಕ್ಟ್ ಆಗಿರುತ್ತೆ, ಆ ಲೇಯರ್ ಮಾತ್ರ ರಿಪ್ಲೇಸ್ ಮಾಡ್ಬೋದು. Doesn't mean that one ಕಾರ್ನಿಯಿಂದ six patients ಆಗಲ್ಲ. So we can split the cornea into two different portions. ಅದರಲ್ಲಿ ನಾವು ಇಬ್ಬರು ಪೇಷಂಟ್ಗೆ ಹೆಲ್ಪ್ ಮಾಡ್ಬೋದು. ಸೊ ಟೋಟಲಿ ಒನ್ ಪೇಷಂಟಿಂದ ನಾಲ್ಕು ಜನಕ್ಕೆ ದೃಷ್ಟಿ ಬರುವಂಥ ಸಾಧ್ಯತೆ.
ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನ್ಯಾಷನಲ್ ಐ ಡೊನೇಷನ್ ಫೋರ್ಟ್ನೈಟ್ ಸಲುವಾಗಿ ಕೊನೆ ದಿನ ಕನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಇದು ಯೂಶಲಿ ಆಗಸ್ಟ್ 25th ಇಂದ ಸೆಪ್ಟೆಂಬರ್ 8 ವರೆಗೂ ಅರೇಂಜ್ ಮಾಡ್ತೀವಿ. ಬೇಸಿಕ್ಲಿ 1985 ಇಂದನೂ ಮಾಡ್ಕೊಂಡು ಬಂದಿದ್ದೀವಿ as per the national guidelines. So ಇದರಲ್ಲಿ ನಾವು ಐ ಡೊನೇಷನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನ ಅರೇಂಜ್ ಮಾಡ್ತಾ ಇರೋದು. ಸೊ ಈ ಎಂಟೈರ್ 15 ಡೇಸ್ ಅಲ್ಲಿ ನಾವು programs, educational events, CMEs and even debates ಕೂಡ ಅರೇಂಜ್ ಮಾಡಿರ್ತೀವಿ. ಸೊ ಇದರಿಂದ ಎಲ್ಲ ಎಂಟೈರ್ ಪಾಪ್ಯುಲೇಷನ್ಗೆ ಇನ್ಫಾರ್ಮೇಶನ್ ಹೋಗ್ಬೇಕು ಐ ಡೊನೇಷನ್ ಬಗ್ಗೆ, ಐ ಡೊನೇಷನ್ ಯಾರ್ಯಾರು ಮಾಡಬಹುದು, ಏನೇನು ಪ್ರೊಸೀಜರ್ ಇದೆ, ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಬೋದು, ಎಲ್ಲ ರೀತಿಯಾದ ಅವೇರ್ನೆಸ್ ಕೊಡ್ತೀವಿ.